ಮಾಜಿ ಅಧ್ಯಕ್ಷರಾದಂಥ ಭೈರಪ್ಪನವರೇ, ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸರವರೇ, ಸತೀಶ್ ಅವರು, ಕಾರ್ಯದರ್ಶಿ ಅಂತ ಶ್ರೀನಿವಾಸ್ ಅವರೇ, ಬಸವರಾಜ್ ಅವರು, ನಮ್ಮ ಜಿಲ್ಲೆ DC ಇದ್ದಾರೆ, SP ಇದ್ದಾರೆ, CO ಇದ್ದಾರೆ, ಇನ್ನು ಬಹಳ ಎಲ್ಲ ಪ್ರಮುಖವಾದಂತಹ ನಾಯಕರುಗಳೆಲ್ಲ ಕೂಡ ಇದ್ದಾರೆ. ಅಸೆಂಬ್ಲಿಲಿ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿತ್ತು. ಸೊ 3:30 ಆಗೋಯ್ತಲ್ಲಿ. ಅದಾದ್ಮೇಲೆ ನಾನು ಸ್ವಲ್ಪ ಊಟನೂ ಮಾಡಬೇಕಾಗಿತ್ತು. 30-60 ಆದ್ಮೇಲೆ ಸ್ವಲ್ಪ ಟೈಮ್ ಊಟ ಮಾಡೋದು ಕಷ್ಟ ಆಗ್ತದೆ ಅಂತೇಳಿ ನಾನು ಮಧ್ಯೆ ನಿಲ್ಲಿಸಿ ನಮ್ಮ ಕಾಲೇಜ್ ಊಟ ಮಾಡಿಕೊಂಡು ಬಂದೆ. ತಡವಾಗಿ ಬಂದಿದ್ದೀನಿ, ಕ್ಷಮಿಸಬೇಕು. ಸಾಯಂಕಾಲ ಮಳೆ ಬರ್ತದೆ ಅನ್ನೋ ದೃಷ್ಟಿಯಿಂದಲೇ ಸ್ವಲ್ಪ ಜರ್ಮನ್ ಟೆಂಟ್ ಎಲ್ಲ ಹಾಕಿದ್ದೀವಿ. ಏನು ತೊಂದರೆ ಆಗ್ಲಿಕ್ಕೆ ಆಗುದಿಲ್ಲ, ತಾಳ್ಮೆಯಿಂದ ಇರಿ ಇನ್ನೊಂದು ಅರ್ಧ ಗಂಟೆ. ಮೊದಲು ನಿಮ್ಮೆಲ್ಲರೂ ಕೂಡ ಇಷ್ಟು ತಾಳ್ಮೆಯಿಂದ ಈ ಕಾರ್ಯಕ್ರಮದಲ್ಲಿ ಕಾಯ್ಕೊಂಡಿದ್ದಕ್ಕೆ, ನಾನು ತಡವಾಗಿ ಬಂದದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಕ್ಷಮಾಪಣೆಯನ್ನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಸರ್ಕಾರಿ ನೌಕರ ಈ ಚನ್ನಪಟ್ಟಣ ತಾಲೂಕಿನ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಇದ್ರ ಜೊತೆಗೆ ಒಂದು ಕಾರ್ಯಾಗಾರ ಕೂಡ ತಾವು ಇಟ್ಕೊಂಡಿದ್ದೀರಿ ಅಂತ ಹೇಳಿ ತಿಳಿದು ನನಗೆ ಬಹಳ ಸಂತೋಷ ಆಯಿತು. ಪ್ರತಿಭೆಗೆ ಕೆಲವು ಮಕ್ಕಳುಗಳು ವಿದ್ಯಾಭ್ಯಾಸವನ್ನ ತಮ್ಮ ಮಕ್ಕಳು ಒಳ್ಳೆ ಪ್ರತಿಭೆಯನ್ನ ಗಳಿಸಿದಂಥವ್ರಿಗೆ ಸನ್ಮಾನ ಕೂಡ ಇಟ್ಕೊಂಡಿದ್ದೀರಿ ಅಂತ ಹೇಳಿ ತಿಳಿದು ಅದು ಕೂಡ ಬಹಳ ಸಂತೋಷ ಆಯಿತು. ನಾನು ರಾಮಲಿಂಗಾರೆಡ್ಡಿಯವರು ಕೂಡ ಸರ್ಕಾರಿ ನೌಕರರು. 89ರಲ್ಲಿ ನಾವಿಬ್ರು, 86, 87ರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರು, ಅವರು ಕಾರ್ಪೊರೇಷನ್. ಜಿಲ್ಲಾ ಪಂಚಾಯತಿ ಮೆಂಬರ್ ಆದಾಗ ಅದು ಲೆಕ್ಕಕ್ಕೆ ಬಂದ್ಬಿಡ್ತದೆ. 89ರಲ್ಲಿ MLA ಆದವರು ಇಬ್ರು. 8 ಬಾರಿ ಸತತವಾಗಿ ವಿಧಾನಸೌಧಕ್ಕೆ ಒಟ್ಟಿಗೆ ಪ್ರವೇಶ ಮಾಡಿದವರು. ಈಗೂ ಜೊತೆಲೇ ಇದ್ದೀವಿ, ಮುಂದಕ್ಕೂ ಜೊತೆಲೇ ಇರ್ತೀವಿ. ಎಷ್ಟೋ ಜನ 89ರಲ್ಲಿ 85ರಲ್ಲಿ ನಾವಿಬ್ರು ನಿಂತಾಗ ಎಷ್ಟು ಜನ ಹುಟ್ಟಿದ್ರು ನನಗೆ ಗೊತ್ತಿಲ್ಲ. ನಿಮ್ಗೆಲ್ಲ ರಿಟೈರ್ಮೆಂಟ್ ಇದೆ, ನಮ್ಗೆ ರಿಟೈರ್ಮೆಂಟ್ ಇಲ್ಲ, ಅಷ್ಟೇ ನಮಗೂ ನಿಮ್ಗೂ ವ್ಯತ್ಯಾಸ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ, ಈ ನಾಲ್ಕು ಆಡಳಿತದಲ್ಲಿ ಒಂದು ಪಿಲ್ಲರ್ ಇದ್ದಂಗೆ. ಒಂದು ಚೇರಲ್ಲಿ ನಾವು ನಾಲ್ಕು ಕಾಲುಗಳಿಟ್ಟು ಹೆಂಗೆ ಕೂತ್ಕೊಂಡಿರ್ತೀವಿ, ಚೇರ್ ಭದ್ರವಾಗಿರ್ತದೋ ಹಂಗೆ ನಾಲ್ಕು ಕಂಬಗಳು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ. ನಾವು ಶಾಸಕಾಂಗ ಏನಾದ್ರು ಮಾಡಿದ್ರೆ ಅದನ್ನ ಕಾರ್ಯರೂಪಕ್ಕೆ ತರೋರು ನೀವು ಅಧಿಕಾರಿಗಳು, ಕಾರ್ಯಾಂಗ. ಏನಾದ್ರು ನಾವು ನೀವು ತಪ್ಪು ಮಾಡಿದ್ರೆ ಅದನ್ನ ಹುಡುಕಿ ಗಮನದಲ್ಲಿ ಟೀಕೆ ಮಾಡೋರು, ಹೊಗಳೋರು ಪತ್ರಿಕಾರಂಗ. ಇಲ್ಲ ಇನ್ನಿಬ್ರು ನಾವಿಬ್ರು ತಿರ್ಗಾ ಇನ್ನೇನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ನಮ್ಮನ್ನ ಬಡದೆಳಿಸೋರು, ಶಿಕ್ಷೆ ಕೊಡೋರು, ನಮ್ಮ ತಪ್ಪಿಗೆ ಎಚ್ಚರಿಕೆಯ ಗಂಟೆಯನ್ನ ಕಟ್ಟೋರು ನ್ಯಾಯಾಂಗ. ಸೊ ಹಂಗೆ ನಾವೆಲ್ಲ ಸೇರಿ ಒಟ್ಟಿಗೆ ಈ ಸಂದರ್ಭದಲ್ಲಿ ಕೆಲಸವನ್ನ ಮಾಡಬೇಕಾಗ್ತದೆ. ನಾವು ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀವಿ, ನೀವು ಕೆಲಸ ಮಾಡ್ತಾ ಇದ್ದೀರಿ. ಕೆಂಗಲ್ ಹನುಮಂತಯ್ಯನವರು ನಮ್ಮ ಜಿಲ್ಲೆಯವರು, ರಾಮನಗರದಿಂದ ಹೋಗಿ ವಿಧಾನಸೌಧ ಕಟ್ಟಿ ಆ ವಿಧಾನಸೌಧದ ಮೇಲೆ ಒಂದು ಬರೆದಿದ್ದಾರೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ. ಸ್ವಲ್ಪ ಇದನ್ನ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ ಅಂದ್ರೆ ಜನರ ಕೆಲಸ. ಜನ ಕಷ್ಟದಲ್ಲಿರೋನು ಬಡವ ಏಂತಕ್ಕೆ ದೇವಸ್ಥಾನ ಸರ್ಕಾರಕ್ಕೆ ಆ ಕಚೇರಿಗೆ ಬರ್ತಾನೆ, ನಿಮ್ಮನ್ನು ಏಂತಕ್ಕೆ ಭೇಟಿ ಮಾಡ್ತಾನೆ? ಓಲಿ ನೀವು ನಿಮ್ಮ ಮನೇಲಿ ದೇವಸ್ಥಾನ ಇಟ್ಕೊಂಡಿದ್ದೀರಿ, ಒಂದು ಸಣ್ಣ ಗುಡಿ ಇಟ್ಕೊಂಡಿದ್ದೀರಿ, ಒಂದು ಫೋಟೋ ಇಟ್ಕೊಂಡಿದ್ದೀರಿ, ಬೆಳಗ್ಗೆಯಿಂದ ಒಂದು ಪೂಜೆ ಮಾಡ್ತೀರಿ, ಎದ್ದ ತಕ್ಷಣ ದೇವರ ಮುಖ ನೋಡ್ತೀರಿ, ಇಲ್ಲ ಕೈಲಾರು ನೋಡ್ತೀರಿ, ಇಲ್ಲ ಯಾವ್ದಾದ್ರು ಒಂದು ಗುಡಿಗೆ ಹೋಗ್ತೀರಿ. ಆ ಗುಡಿಯಲ್ಲಿ ಮಧ್ಯೆ ಕೆಲವು ಗುಡಿಗಳಲ್ಲಿ ಅರ್ಚಕರು ಇರ್ತಾರೆ. ನೀವೇ ದೇವರಿಗೆ ಏನಾದ್ರು ವಿಚಾರವನ್ನ ತಿಳಿಸುವಷ್ಟು ಶಕ್ತಿ ಕೆಲವರು ಇರ್ತದೆ. ಇನ್ ಕೆಲವರು ಪೂಜಾರಿ ಕೈಲಿ ಪೂಜೆ ಮಾಡಿಸ್ತಾರೆ, ಆತ ಆರತಿ ಕೊಡ್ತಾನೆ, ಒಂದೆರಡು ಅವನ ಭಾಷೆಯಲ್ಲಿ ದೇವರಿಗೆ ತಮ್ಮ ಪರವಾಗಿ ಏನ್ ಹೇಳ್ಬೇಕು ಹೇಳ್ತಾನೆ. ನಾನು ಹಿಂದೆ ಒಂದು ಶ್ಲೋಕ ಹೇಳಿದ್ದೆ, ಸಣ್ಣ ಶ್ಲೋಕ ಅದು. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯು ಶಂಕರನ ಕಾಣಬಹುದು ಅಂತೇಳಿ.
ಹಂಗೆ ಈ ಅಂದ್ರೆ ಶಿವೇಲಿ ಶಂಕರ ಅಂದ್ರೆ ಶಿವನ ದೇವರನ್ನ ಕಾಣಬಹುದು ಅನ್ನೋ ದೃಷ್ಟಿಯಿಂದ. ಹಂಗೆ ನಿಮಗೂ ಕೂಡ ನಮಗೂ ಕೂಡ ಜನ ಎಲ್ಲ ಕರೆಕ್ಟಾಗಿದ್ರೆ ಯಾರು ನಮ್ಮ ಹತ್ರ ಬರುವುದಿಲ್ಲ, ಕರೆಕ್ಟಾಗಿ ಇಲ್ಲದೆ ಹೋದವರೇ ನಮ್ಮ ಹತ್ರ ಬರೋದು. ಇರತ್ನಲ್ಲಿ ಏನೋ ಅವ್ರು ಬಂದು ಸೊಪ್ಪು ಬೇಡಿ ನ್ಯಾಯಬದ್ಧವಾಗಿ ಅವ್ರಿಗೆ ಒಂದು ಸಮಾಧಾನ ಕೊಟ್ಟು ಕಳಿಸಿದಾಗ ಆಗ ಅವ್ರಿಗೆ ನಾನು ದೇವರನ್ನ ಕಂಡಿದ್ದೇನೆ ಅಂತ ಹೇಳಿ ನೀವುಗಳು ಅವ್ರಿಗೆ ಕೆಲಸ ಮಾಡಿಕೊಟ್ಟಾಗ, ಅವನಿಗೆ ನ್ಯಾಯಬದ್ಧವಾಗಿ ನ್ಯಾಯ ಕೊಟ್ಟಾಗ, ಈಗ ಷಡಾಕ್ಷರಿ ಹೇಳ್ತಾರೆ ನೀವು ಫೋಟೋ ಮಡಿಕೋತಾರೆ ಅಂತ. ನನ್ನ ಫೋಟೋ ಅಲ್ಲ ಮಡಿಕೊಳ್ಳೋದು, ನೀವು ಯಾರು ನೀವು ಸಹಾಯ ಮಾಡ್ತೀರಿ, ನಿಮ್ಮ ಗೌರವದಿಂದ ಅವರ ಹೃದಯದಲ್ಲಿ ನನಗೆ ಇಂಥ ಹೋದಾಗ ಇಂಥ ಕೆಲಸ ಮಾಡಿಕೊಟ್ರು ಅಂತ ಹೇಳಿ ಒಂದು ಸ್ಮರಿಸುವಂತ ಒಂದು ಕಾಲ ಸಮಾಜದಲ್ಲಿ ಇವತ್ತು ಇದೆ ಉಪಕಾರ ಸ್ಮರಣೆ ಅನ್ನೋದು. ಸೊ ಆ ದೃಷ್ಟಿಯಿಂದ ಇವತ್ತು ಉಪಕಾರ ಸ್ಮರಣೆಯನ್ನ ಜನ ಮಾಡ್ತಾರೆ. ಸೊ ಅದಕ್ಕೆ ನಾನು ತಮ್ಮೆಲ್ಲ ಹೇಳೋದಿಷ್ಟೇ, ಹಣ ಯಾವತ್ತು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಎಷ್ಟು ಮಾಡಿದ್ರು ನೀವು ಎಷ್ಟು ಊಟ ಮಾಡಕ್ ಸಾಧ್ಯ? ಏನಾದ್ರು ಜಾಸ್ತಿ ಡಬಲ್ ತಿನ್ನಕ್ಕಾಗ್ತದ? ಎಲ್ಲರೂ ಅಷ್ಟೇ ತಿನ್ನಕ್ ಸಾಧ್ಯ. ಅಮ್ಮಮ್ಮ ಅಂದ್ರೆ ನಿಮ್ಗೆ 100 ರೂಪಾಯಿ ಊಟದ ಮೇಲೆ ಯಾರ್ದು ಊಟ ಮಾಡಕ್ಕಾಗಲ್ಲ, ವಾಮಿಟ್ ಆಗುತ್ತದೆ. ಇಲ್ಲ ಯಾವ್ದಾದ್ರು ಅಭ್ಯಾಸ ಆಗಿದ್ರು ಕೂಡ ಜಾಸ್ತಿನೂ ತೊಗೊಳಕ್ಕಾಗಲ್ಲ. ನಗ್ತಾ ಇದ್ದಾರೆ, ಇಲ್ಲ ವಿಚಾರ ಹೇಳ್ತಾ ಇದ್ದಾರೆ, ನಮ್ಮ ಸಿದ್ದರಾಮಯ್ಯ ನಗ್ತಾ ಇದ್ದಾರೆ, ಯಾರು ಜಾಸ್ತಿ ತೊಗೊಳಕ್ಕಾಗಲ್ಲ. ಸೊ ಹಂಗೆ ನಾನು ಹಾಗೆ ಹೇಳ್ತಾ ಇದ್ದೆ, ಬಟ್ಟೆ ಹಾಕೋಬೋದಪ್ಪ, ಏನ್ ಒಂದಿನ ಹಾಕೋಬೋದು, 2 ದಿನ, ಮೂರನೇ ದಿನ ಡೋಬಿ ಕಳಿಸ್ಬೇಕು, ಅದು ಒಂದು 50-60 ರೂಪಾಯಿ ಆಯ್ತದೆ. ಡೋಬಿ ಕಳಿಸಿ ಮಾಡಿ ಇಸ್ತ್ರಿ ಹಾಕೊಂಡು ಹೋಗ್ಬೇಕು. ಹಂಗೆ ಕೊನೆಗೆ ನಮ್ಮ ಬದುಕೆಲ್ಲ ಒಂದು 10,000 ರೂಪಾಯಿಗೆ ವೈಯಕ್ತಿಕವಾಗಿ ಮುಗಿದೋಗ್ತದೆ. ಹಂಗೆ ಒಂದು ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ನಮ್ಮ ಮೇಷ್ಟ್ರು ನನಗೊಂದು ಶ್ಲೋಕ ಹೇಳ್ಕೊಟ್ಟಿದ್ರು, ಪರೋಪಕಾರಾಯ ಫಲಂತಿ ವೃಕ್ಷಾಯ. ಮಕ್ಕಳಿದ್ದಾರೆ, ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಪರೋಪಕಾರಾಯ ಫಲಂತಿ ವೃಕ್ಷಾಯ, ಪರೋಪಕಾರಾಯ ವಹಂತಿ ನದ್ಯಾಯ, ಪರೋಪಕಾರಾಯ ದುಹಂತಿ ಗಾಹ, ಪರೋಪಕಾರ ಇದಂ ಶರೀರಂ ಅಂತ. ಅಂದ್ರೆ ಈ ಮರ ಇದೆಯಲ್ಲ, ಈ ಮರ ಇಲ್ಲೆಲ್ಲ ಮರ ಇದೆಯಲ್ಲ, ಇದು ಹಣ್ಣು ಕೊಡೋದು, ನೆರಳು ಕೊಡೋದು, ಸೌದೆ ಕೊಡೋದು, ಇವೆಲ್ಲ ತನ್ನ ಸ್ವಂತಕ್ಕೇನು ಪ್ರಯೋಜನ ಅಂತ ಮರಕ್ಕೆ, ಬೇರೆಯವ್ರಿಗೋಸ್ಕರ ಅಂತೆ. ಸೌದೆ ಕೊಡೋದು, ಮರ ಕೊಡೋದು, ಹಣ್ಣು ಕೊಡೋದು, ನೆರಳು ಕೊಡೋದು ಎಲ್ಲ ಬೇರೆಯವ್ರಿಗೋಸ್ಕರ ಅಂತೆ. ಆ ಮರಕ್ಕೇನು ಪ್ರಯೋಜನ ಇಲ್ವಂತೆ. ಈ ನದಿ ಹರಿತಾ ಇದೆಯಲ್ಲ ಹೊಳೆ, ಈ ಕಾವೇರಿ ಹೊಳೆ ಈಗ ತುಂಬ ಹರಿತಾ ಇದೆ.
ಅದು ಸ್ವಂತಕ್ಕೇನು ಇಲ್ಲಂತೆ. ನಮ್ಗೆ ಕುಡಿಯೋ ನೀರು ಕೊಡ್ತದೆ, ಜಮೀನ್ ನೀರು ಕೊಡ್ತದೆ, ದನಕರುಗಳು ಕೊಡ್ತದೆ, ಹಕ್ಕಿ ಪಕ್ಷಿಗಳು ಕೊಡ್ತದೆ. ಸೊ ಬೇರೆಯವ್ರಿಗೆ ಆ ಸ್ವಂತ ನದಿಗೇನು ಉಪಯೋಗ ಆಗ್ತಾ ಇಲ್ಲ. ಈ ಹಸುನು ಅಷ್ಟೇ, ಅದು ಆ ಸ್ವಂತಕ್ಕೇನು ಪ್ರಯೋಜನ ಇಲ್ಲ. ಹೊಲ ಉಳ್ಳಕ್ಕೆ, ಹಾಲು ಕೊಡಕ್ಕೆ, ಗೊಬ್ಬರ ಕೊಡಕ್ಕೆ, ಈ ರೀತಿ ಅದು ಕೂಡ ಬೇರೆಯವ್ರಿಗೋಸ್ಕರ ಸೇವೆ ಮಾಡ್ತದೆ. ಹಂಗೆ ಈ ಮನುಷ್ಯನ ದೇಹ ಇದೆಯಲ್ಲ, ನಿಮ್ಮ ಬದುಕು, ನಿಮ್ಮ ವ್ಯಕ್ತಿತ್ವ, ನೀವಿರೋದು ಬೇರೆಯವ್ರಿಗೋಸ್ಕರ, ನೀವಿರೋದು ಹೆಂಡತಿ ಮಕ್ಕಳಿಗೆ, ನೀವಿರೋದು ಮಕ್ಕಳಿಗೆ, ನೀವಿರೋದು ಬೇರೆಯವ್ರಿಗೋಸ್ಕರ. ಇದು ನಿಮ್ಮ ತಲೆಯಲ್ಲಿ ಇರಲಿ. ನಿಮ್ಮ ಸ್ವಂತಕ್ಕೆ ಎಷ್ಟು ನೀವು ಮಾಡ್ಕೊಳಕ್ ಸಾಧ್ಯ ಆಗೋದಿಲ್ಲ. ಆದ್ರಿಂದ ನಿಮ್ಗೆ ಅವಕಾಶ ಸಿಕ್ಕಿದಾಗ ನೀವು ಬಹಳ ಪ್ರಾಮಾಣಿಕವಾಗಿ ನಿಮ್ಮ ಹತ್ರ ನೋವುದಿಂದಲೇ ಜನ ಬರುವಂಥದ್ದು. ಸೊ ಆದ್ರಿಂದ ನಮ್ಮ ಸರ್ಕಾರಿ ನೌಕರರು ಇವತ್ತು ನೀವು ಬಹಳ ಶಾಂತಿಯಿಂದ ಬಂದವ್ರಿಗೆ, ಹಳ್ಳಿಯಿಂದ ಬಂದವ್ರಿಗೆ ಗೌರವವಾಗಿ ಅವ್ರದ್ದು ಏನೇ ಕೆಲಸ ಕಾರ್ಯ ಇರಲಿ ಸಮಾಧಾನದಿಂದ ಮಾಡಿ ವಿವರಿಸಿ ಅವ್ರಿಗೆ ಹೇಳಿದ್ರೆ ಬಹುಶಃ ಅವನು ತಾಳ್ಮೆಯಿಂದ ಹೋಗ್ತಾನೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ನಮ್ಗೆಲ್ಲ ಕಂಪ್ಲೀಟ್ ನಮ್ಮ ಹಣೆ ಬರ ಏನಿದ್ರು ನಿಮ್ಮ ಮೇಲಿದೆ. ನಿಮ್ಮ ಮೇಲೆ ಅಂದ್ರೆ ನೀವು ಯಾವ ರೀತಿ ಜನರ ಭಾವನೆ ನೋಡ್ತಾ ಇದ್ದೀರಿ ಅದ್ರ ಮೇಲೆ ಈ ಸರ್ಕಾರ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯೋ ಇಲ್ಲೋ ಅಂತ. ಈಗ ಮುನ್ಸಿಪಾಲ್ಟಿಗೆ, PDO ಆಫೀಸ್ಗೆ, ಗ್ರಾಮ ಸೇವಕನ ಆಫೀಸ್ಗೆ, ಇಲ್ಲ KEB office, ಇಲ್ಲ ತಾಲೂಕ್ ಆಫೀಸು, ರೆವಿನ್ಯೂ ಇನ್ಸ್ಪೆಕ್ಟರ್ ಹೋದಾಗ ಅವ್ನು ಗೌರವದಿಂದ ಕಂಡುಕೊಂಡು ಕಾನೂನು ಚೌಕಟ್ಟಲ್ಲಪ್ಪ ಹಿಂಗೆಲ್ಲ ಹಿಂಗಿದೆ, ಹಿಂಗೆಲ್ಲ ಹಿಂಗಿದೆ ಅಂತ ಹೇಳ್ತಾ ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ. ಸೊ ಅದಕ್ಕೆಲ್ಲರೂ ಕೂಡ ಒಂದಲ್ಲ ಒಂದ್ ಕಡೆ ಅವನಿಗೆ ನ್ಯಾಯ ಸಿಗುವಂತ ಒಂದು ಅವಕಾಶ ಇರ್ತದೆ. ಅದು ಬಿಟ್ಬಿಟ್ಟು ಅವನಿಗೆ ಬಹಳ ಅಗೌರವದಿಂದ ಕಂಡ್ರೆ ಅದು ಅವನ ತಲೆಯಲ್ಲಿ ನನಗೆ ಹೀಯಾಳಿ ಕಳಿಸು ಅಂತೇಳಿ ಮಾನಸಿಕವಾಗಿ ಎರಡು ಏಟು ಹೊಡೆದ್ರೆ ತಡ್ಕೋತಾನೆ, ಆದ್ರೆ ಮಾತಿನಲ್ಲಿ ಅರ್ಥವಾದಂತ ಮಾತಾಡಿದ್ರೆ ಅದನ್ನ ಯಾರು ಕೂಡ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೊ ಆದ್ರಿಂದ ನಾನು ತಮ್ಮೆಲ್ಲರೂ ಕೂಡ ನಾನು ಕೇಳ್ಕೊಳ್ಳೋದಿಷ್ಟೇ, ಬಹಳ ಗೌರವದಿಂದ ನಾನು ನಮ್ಮ ಷಡಾಕ್ಷರಿ ಹೇಳ್ತಾ ಇದ್ದಾರೆ, ಮಂತ್ರಿಗಳು ಹೋದಾಗ, DCM ಹೋದಾಗ ನಮ್ಮ ಗೌರವದಿಂದ ಕುಂದಿಸಿ ಮಾತಾಡಿಸಿ ಕಳಿಸ್ತಾ ಇದ್ರು ಅಂತ. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ನಿಮ್ಗೇನ್ ಗೌರವ ಕೊಡಬೇಕು, ಕೊಡ್ಲೇಬೇಕು ನಾವು. ಸೊ ಹಂಗೆ ಇವತ್ತು ನಿಮ್ಗೆ ಈ 7ನೇ ವೇತನದ ಆಯೋಗ, ಹಿಂದೆ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ನಾನು ಮಂತ್ರಿ ಇದ್ದೆ. ಆಗ ನಾವೆಲ್ಲ ಕೂತ್ಕೊಂಡು ಆಗ ತೀರ್ಮಾನ ಮಾಡಿದ್ವು 6ನೇ ವೇತನ ಆಯೋಗ.
ಹಾಗೂ ಕೂಡ ನಾವೇ ಕೊಟ್ಟು, ಈಗೂ ಕೂಡ ನಾವೇ ಕೊಡುವಂತ ಒಂದು ಭಾಗ್ಯ ಸಿಕ್ತು. ಸೊ ಮೊನ್ನೆ ರಾಜ್ಯದ ಜನತೆಗೆ 5 ಗ್ಯಾರಂಟಿ ಕೊಟ್ಟಿದ್ದು, ಅಥವಾ ನಿಮಗೂ ಕೆಲವು ಗ್ಯಾರಂಟಿ ಬರ್ತಾವೆ. ಕರೆಂಟ್ ಒಂದು, ಬಸ್ಸಲ್ಲಿ ಓಡಾಡೋದು, ಇನ್ನು ಅಕ್ಕಿ 2000 ನಿಮ್ಗೆ ಸಿಗ್ತಾರೆ, ನನ್ಗೆ ಗೊತ್ತಿಲ್ಲ. ಸೊ ಬೇರೆ ಗ್ಯಾರಂಟಿ ಬರ್ತಾ ಇದೆ. ಆದ್ರೆ ನಿಮ್ಮ ಊರಲ್ಲಿ ನಿಮ್ಮ ನೆಂಟರುಗಳಿಗೆ, ಮನೆಯವರಿಗೆಲ್ಲ ಬರ್ತಾ ಇದೆ ತಾನೆ? ಎಲ್ಲರಿಗೂ ಬರ್ತಾ ಇದೆ. ಸೊ ಹಂಗೆ ಇದು 6ನೇ ಗ್ಯಾರಂಟಿ ಅಂತ ಹೇಳ್ತಾರೆ. ಸೊ 6ನೇ ಗ್ಯಾರಂಟಿನೂ ಕೂಡ ನಾವು ಮಾತು ಕೊಟ್ಟಿದ್ದ ನಿಮಗೆ, ಆ ಮಾತನ್ನ ಈ ಸಂದರ್ಭದಲ್ಲಿ ಉಳಿಸ್ಕೊಂಡಿದ್ದೇವೆ. ಸೊ ಅದಕ್ಕೆ ನಾನು ಬಂದು ನಿಮ್ಮನ್ನ ಇವತ್ತು ಉದ್ದೇಶಿಸಿ ಮಾತಾಡುವಂತ ಅವಕಾಶ ಇವತ್ತು ನನಗೆ ಸಿಕ್ಕಿದೆ. ಇವತ್ತು 27.5%, ಸುಮಾರು 5.20 ಲಕ್ಷ ಒಟ್ಟು ನಿಗಮ ಮಂಡಳಿ 2.5, ನಿವೃತ್ತಿ ನೌಕರರು 4.5, ಒಟ್ಟು 12 ಲಕ್ಷ ಕುಟುಂಬಕ್ಕೆ ಈ ಒಂದು ನ್ಯಾಯ ಇವತ್ತು ದೊರೆತಿದೆ. ಸೊ NPS OPS ಒಂದಿದೆ, ಆರೋಗ್ಯದ ವಿಚಾರ ಇದೆ. ಅದನ್ನು ಬಂದು ಮುಖ್ಯಮಂತ್ರಿಗಳ ಹತ್ರ ನಿಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ನಮ್ಮ ಭೈರಪ್ಪ ಎಲ್ಲ ಬಂದು ಮಾತಾಡಿದ್ರು. ಈಗ ಟೀಮ್ ಮಾಡಿ ಬೇರೆ ರಾಜ್ಯಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅದಕ್ಕೊಂದು ಕಮಿಟಿ ಮಾಡಿದೀವಿ, ಕಳಿಸ್ಕೊಟ್ಟು ಹಿಮಾಚಲ ಪ್ರದೇಶ, ಅಲ್ಲಿ ರಾಜಸ್ಥಾನ, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಯಾವ ರೀತಿ ಏನು ಎಷ್ಟು ಎಫೆಕ್ಟ್ ಆಗ್ತದೆ, ಏನು ಎತ್ತ ಅಂತೇಳಿ ಅದೆಲ್ಲ ಲೆಕ್ಕಾಚಾರ ಹಾಕಿ ಅದಕ್ಕೊಂದು ರೂಪ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಸೊ ಈ ಸಂದರ್ಭದಲ್ಲಿ ತಮ್ಮ ಕೇಳೋದಿಷ್ಟೇ, ನೀವು ಸರ್ಕಾರಿ ನೌಕರು, ಒಂದು ತಲೆಯಲ್ಲಿರಲಿ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ನಿಮ್ಗೆ ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಕೊಟ್ಟಾಗ ಜನರ ಸೇವೆ ಮಾಡುವಂಥದ್ದು ದೇವರ ಸೇವೆ ಅಂತ ಏನು ಹನುಮಂತಯ್ಯನವರು ಬರೆದಿದ್ದಾರೆ, ಹಂಗೆ ಪ್ರತಿದಿನ ನಿಮ್ಗೆ ಕಷ್ಟಕ್ಕೆ ಬಂದಂಥವ್ರನ್ನ ಬಹಳ ಚೆನ್ನಾದ ರೀತಿಯಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿದಾಗ ಜನರ ಹೃದಯವನ್ನ ಗೆಲ್ಲುವಂತ ಕೆಲಸ ಮಾಡಬೇಕು ಅಂತೇಳಿ ನಾನು ಒಬ್ಬ ಸರ್ಕಾರದ ಒಬ್ಬ ನೌಕರನಾಗಿ, ಮಂತ್ರಿ ಆಗಿರ್ಬೋದು, ನಾನೊಬ್ಬ ನೌಕರ ಲೆಕ್ಕದಲ್ಲಿ ನಿಮ್ಗೆ ಹೆಂಗೆ ನೌಕರರು ಹೆಂಗೆ ಏನು ಕೇಸ್ ಹಾಕ್ಬೋದು, ನನಗೂ ಬಿಜೆಪಿ ಗೌರ್ಮೆಂಟು ನೀನು ನೌಕರರು ಅಂದ್ಬಿಟ್ಟು ಡಿಸಪ್ರೇಟ್ ಕೇಸ್ ಹಾಕಿ ನಾನು ಅನ್ನಿಸ್ತಾ ಇದ್ದಾರೆ, ಕೊಡಪಾರು ತಿಟ್ವಾಗಿ ಕೊಡ್ತಾ ಇದ್ದಾರೆ. ಇರ್ಲಿ, ದೇವರಿದ್ದಾನೆ, ನೋಡ್ಕೊಳ್ಳೋಣ, ಅದು ಬೇರೆ ವಿಚಾರ. ಆದ್ರೆ ನಾವು ಗೌರ್ಮೆಂಟ್ ಅಫಿಷಿಯಲ್ಸ್ ಏನೇ, ನಮ್ಮನ್ನು ಅದೇ ರೀತಿ ನಮ್ಮ ಲೆಕ್ಕದಲ್ಲಿ ಕಾನೂನಲ್ಲಿ ಟ್ರೀಟ್ ಮಾಡೋಂಥ ವ್ಯವಸ್ಥೆ ಆಗ್ತಾ ಇದೆ. ಸೊ ಆ ದೃಷ್ಟಿಯಲ್ಲಿ ಹೋಗ್ಬೇಕು. ಇವತ್ತು ನೀವೆಲ್ಲ ಚನ್ನಪಟ್ಟಣ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಇದಾದ್ಮೇಲೆ ಮಂಡ್ಯ ಈ ಜಿಲ್ಲೆನೇ ಬೇರೆ ಆಗೋಯ್ತು. ನಾನು ನಮ್ಮ ಜಿಲ್ಲೆನ, ನಮ್ಮ ಗೌರವನ ಕಾಪಾಡಬೇಕು ಅಂತ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ಜಿಲ್ಲಾ ಪರಿಷತ್ ಮೆಂಬರ್, ಪಂಚಾಯತಿ ಅಲ್ಲ, ಪರಿಷತ್ ಮೆಂಬರ್ ಆಗಿದ್ದೆ. ಪರಿಷತ್ ಮೆಂಬರ್ ಆಗಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದೆ 87ರಲ್ಲಿ. ಆಗ ಮೆಂಬರ್ ಆಗಿದ್ದಾಗ ನಮ್ದು ಅಲ್ಲಿ ಕೆಂಪೇಗೌಡ ರೋಡಲ್ಲಿ ನಮ್ಮ ಆಫೀಸ್, ಜಿಲ್ಲಾ ಪರಿಷತ್ ಆಫೀಸ್ ಇತ್ತು. ನಾವೆಲ್ಲ ಮೂಲ ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಎಲ್ಲ ನಮ್ದೆಲ್ಲ ಬೆಂಗಳೂರು ಜಿಲ್ಲೆಯವರು ಮೂಲವಾಗಿ ಬೆಂಗಳೂರು. ಈ ಕಡೆ ಸಣ್ಣ ಮೇಕೆದಾಟದಿಂದ ಹಿಡಿದು ಆ ಕಡೆ ದೊಡ್ಡಬಳ್ಳಾಪುರ ನಂದಿಪೇಟೆವರೆಗೂ, ಈ ಕಡೆ ಹೊಸಕೋಟೆ, ಈ ಕಡೆ ಮಾಗಡಿ, ಇಲ್ಲಿ ನಮ್ಮ ಮಂಡ್ಯ ಬಾರ್ಡರ್ ಅಲ್ಲಿ ಗಂಟ ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಆ ಹೆಸರು ಮಧ್ಯ ಈ ಜಿಲ್ಲೆನ ಮಾಡ್ಬೇಕಾದ್ರೆ ನಾನು ಒಂದು ಪ್ರಸ್ತಾವನೆ ಮಾಡಿದ್ದೆ, ನಮ್ಮ ಹೆಸರನ್ನ ನಾವು ಕಳ್ಕೊಳ್ಳೋದು ಬೇಡ ಅಂತ. ಈಗ ನನ್ನ ಊರು ದೊಡ್ಡಾರಳ್ಳಿ ಕೆಂಪೇಗೌಡನ ಮಗ ಶಿವಕುಮಾರ್ ಅಂತ ಕರಿತೀವಿ. ನನ್ನ ಊರನ್ನ ಚೇಂಜ್ ಮಾಡ್ಕೋಕಾಗ್ತದೆ, ದೊಡ್ಡಾರಳ್ಳಿ ಅಲ್ಲ ಅನ್ಸ್ಕೋಕಾಗತ್ತೆ. ಇಲ್ಲ ಇನ್ಯಾರೋ ಒಬ್ರನ್ನ ಅವ್ರ ಊರ ಹೆಸರಲ್ಲಿ ಈ ಗೌಡ್ರನ್ನ HD ದೇವೇಗೌಡರು ಅಂತಾರೆ, ಒಡೆಯ ನರಸೀಪುರ ದೇವೇಗೌಡರು, ಹಾಸನ ದೇವೇಗೌಡರು ಅಂತ ಕರೀತಾರೆ, ಅವ್ರ ತಂದೆ ಹೆಸರು ಕರೀತಾರೆ, ಹೆಸರು ಇಟ್ಕೊಂಡು ತಪ್ಪೇನಿಲ್ಲ ಅದು. ಹಂಗೆ ನಾನ್ಯಾಕೆ ನನ್ನ ಹೆಸರನ್ನ ನಾನು ಬದಲಾಯಿಸ್ಕೋಬೇಕು, ನೀವ್ಯಾಕೆ ನಿಮ್ಮ ಹೆಸರನ್ನ ಬದಲಾಯಿಸ್ಕೋಬೇಕು? ಹಿಂದೆ ನಮ್ಮ ಕನಕಪುರ ಲೋಕಸಭಾ ಕ್ಷೇತ್ರ ಅಂತಿತ್ತು, ಈಗ ಅದನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ಮಾಡಿದ್ರು. ಯಾಕೆ ಮಾಡಿದ್ರು? ಬೆಂಗಳೂರು ವಿಶ್ವ ಮಟ್ಟದಲ್ಲಿ ಬೆಂಗಳೂರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಉದ್ಘಾಟನೆಗೆ ಬಂದಿದ್ರು. ಒಂದು 22 ವರ್ಷದಿಂದ, 21 ವರ್ಷದಿಂದ, 2003ರಲ್ಲೇನೋ ಆಯ್ತು. ಆಗ ನಾನು UD minister. ಆಗ ಬಂದು ಅವರನ್ನು ಮಾತಾಡಿದ್ರು, there are world leaders, ಅಂತಾರಾಷ್ಟ್ರೀಯ ನಾಯಕರುಗಳು ಇದ್ರು. ಒಂದ್ ಕಾಲದಲ್ಲಿ ಭಾರತಕ್ಕೆ ಬರ್ಬೇಕಾದ್ರೆ ಮೊದಲು ಬಂದು ಭಾರತಕ್ಕೆ ದೆಹಲಿಗೆ ಬಂದು, ದೆಹಲಿಯಿಂದ ಬಂದು ಕಲ್ಕಟ್ಟ ಹೋಗ್ತಿದ್ರು, ಮುಂಬೈಗೆ ಹೋಗ್ತಿದ್ರು, ಬೆಂಗಳೂರು ಬರ್ತಿದ್ರು, ಚೆನ್ನೈಗೆ ಹೋಗ್ತಿದ್ರು, ಎಲ್ಲ ಕಡೆ ಹೈದರಾಬಾದ್ ಹೋಗ್ತಿದ್ರು. ಈಗ ಬದಲಾವಣೆ ಆಗೋಗ್ಬಿಟ್ಟಿದೆ. ಈಗ ಮೊದಲು ಬೆಂಗಳೂರು ಬಂದು ಬೆಂಗಳೂರಿಂದ ದೆಹಲಿಗೆ ಅಂತ ಬರುವಂತ ಪರಿಸ್ಥಿತಿ ಆಗಿದೆ ಅಂತ ಹೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂತ ಮಾತಿದೆ. ಇದು ದಾಖಲೆ ಇದೆ. ಈ ದೇಶದ ಪ್ರಧಾನಮಂತ್ರಿಯವರು ಬೆಂಗಳೂರಿನ ಬ್ಯಾಂಕ್ವೆಟ್ ಹಾಲಲ್ಲಿ ಮಾತಾಡ್ತ ಮಾತು. ಹಂಗೆ ಪಾಪ ಕೆಲವರು ಟೀಕೆ ಮಾಡ್ತಾ ಇದ್ದಾರೆ. ನಾನು ಇದನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಇಡಬೇಕು ಅಂತೇಳಿ ನಾನು, ನಮ್ಮ ರವಿಯವರು, ರಾಮಲಿಂಗಾರೆಡ್ಡಿಯವರು, ನಾವೆಲ್ಲ, DK Suresh, ನಮ್ಮ ಬಾಲಕೃಷ್ಣ, ನಮ್ಮ ಇಕ್ಬಾಲು, ನಾವೆಲ್ಲ ಕೂತ್ಕೊಂಡು ಕೊಟ್ರೆ ನಮ್ಮನ್ನ ಟೀಕೆ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ಅಂತ.
ನಾನೇನು ರಿಯಲ್ ಎಸ್ಟೇಟ್ ಮಾಡಬೇಕಾಗಿಲ್ಲ. ನನ್ನಿರೋ ಆಸ್ತಿ ಮೌಲ್ಯ ಎಲ್ಲ ನನ್ನ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು ಬರೆದು ಬಿಟ್ಟಿದ್ದೀನಿ. ನಮ್ಮ ತಾಲೂಕಲ್ಲಿ ಯಾರು ಕೇಳಲಿ, ನಮ್ಮ ಅಧಿಕಾರಿಗಳು ಕೇಳಲಿ, ಎಷ್ಟು ಎಕರೆ ಬರೆದು ಬಿಟ್ಟಿದ್ದೀನಿ ಗೌರ್ಮೆಂಟ್ ನನ್ನ ಜಾಗನ ಸರ್ಕಾರಕ್ಕೆ ಶಾಲೆಗಳಿಗೋಸ್ಕರ ಅಂತೇಳಿ. ಸೊ ಹಂಗೆ ನಾನು ಯಾರು ಹೊತ್ಕೊಂಡು ಹೋಗುದಿಲ್ಲ. ನಾನೇನು ಬಡತನದಲ್ಲಿ ಬಡ ಅಂತ ನಾನು ಹೇಳಕ್ಕೆ ಅವಶ್ಯಕತೆ ಇಲ್ಲ. ನಾನೇನು ಹೊರಗಡೆಯಿಂದ ಬಂದಿಲ್ಲ, ಏನು ಆಸ್ತಿ ಪಾಸ್ತಿ ಖರೀದಿ ಮಾಡೋದಲ್ಲ ನಾನು. ನಮ್ಮ ಜಮೀನು, ನಮ್ಮ ಊರಿದು, ನನ್ನ ಭೂಮಿ, ನಾನು ಬೆಳೆಸಿರೋ ಭೂಮಿ, ನನ್ನ ಸಾಯ ಭೂಮಿ ಇದು, ನನ್ನ ಮೂಡಾಕೋ ಭೂಮಿ. ನನ್ನ ಅಸ್ತಿತ್ವನ ನಾನು ನಮ್ಮ ಜನರಿಗೆ ಅಧಿಕಾರ. ನಾನು ಆಗಾಗ ಒಂದು ಮಾತಾಡ್ತಿದ್ದೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ. ಹಂಗೆ ನಾವು ನಮ್ಮ ಜನರಿಗೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಯಾರ ಜೋಬಗೂ ದುಡ್ಡು ಹಾಕೋಕ್ ಆಗುದಿಲ್ಲ. ಅವರ ಬದುಕಿನಲ್ಲಿ, ಅವರ ಆಸ್ತಿ ಮೌಲ್ಯಗಳಿಗೆ, ಅವರ ಬದುಕಿನಲ್ಲಿ ಒಂದು ದೊಡ್ಡ ಶಿಕ್ಷೆ ಅಲ್ಲ, ಶಕ್ತಿ ತುಂಬಬೇಕು.
लाइट हम लोग का आपका बस चीजें देखिए कोई नहीं।
ಇವತ್ತು ದೇವನಹಳ್ಳಿ ಏರ್ಪೋರ್ಟ್ ಮಾಡಿದವನು ನಾನೇ, ಅದನ್ನು ಜಮೀನೆಲ್ಲ ಅಕ್ವಿಷನ್ ಮಾಡಿದವನು. ಬರೀ 6 ಲಕ್ಷ ರೂಪಾಯಿ ಎಕರೆ. ಅವತ್ತು ದೇವನಹಳ್ಳಿ ನಮ್ಮ ಮುನ್ನಸೀಮೆ ಅಂತಿದ್ರು, ಬಚ್ಚೇಗೌಡ ಅಂತಿದ್ರು, ಅಲ್ಲಿ ನಮ್ಮ ಅಧ್ಯಕ್ಷರು ಅವರೆಲ್ಲ ಕೂತ್ಕೊಂಡು ರೈತರ ಹತ್ರ ಮಾತಾಡಿ 2,000 ಸರ್ಕಾರಿ ಜಮೀನಿತ್ತು, 2,400 ಎಕರೆ ಪ್ರೈವೇಟ್ ಅಂತ ತೆಗೆದುಕೊಂಡು 6 ಲಕ್ಷ ಮಾತ್ರ ಏರ್ಪೋರ್ಟ್ ಕೊಟ್ಟು. ಈಗೇನಾಗಿದೆ, ಈಗೆಲ್ಲ 10 ಕೋಟಿ ಮೇಲೆ ಹೇಳ್ತಾರೆ, ಅಕ್ಕಪಕ್ಕ ಮಾತಾಡಕ್ಕೂ 10 ಕೋಟಿ ಹೇಳ್ತಾರೆ. ಇನ್ನೊಂದು 10 ಕಿಲೋ 25 ಕಿಲೋಮೀಟರ್ ಆದ್ಮೇಲೆ ಅದು ಆಂಧ್ರ ಆಗೋಗ್ತದೆ. ಸೊ ಹಂಗೆ ನಮ್ಮ ಏನು ಇಡೀ ಈಗ ಅಮೆರಿಕ ಎಷ್ಟು ದೂರ ಇದೆ, ಎಲ್ಲೋದ್ರು ಅಮೆರಿಕ ಅಂತ ಮಾತಾಡ್ತಾರೆ. ಇಲ್ಲ ಯಾವ್ದೋ ಒಂದು ಊರ ಹೆಸರು ಮಾತಾಡಕ್ ಹೋಗುದಿಲ್ಲ. ಯುರೋಪ್ ಮಾತಾಡಿದ್ರೆ ಯಾವ್ದೋ ಒಂದು ಹಳ್ಳಿ ಇರ್ತದೆ, ಅದನ್ನ ಯುರೋಪ್ ಅಂತ ಮಾತಾಡ್ತಾರೆ. ಹಂಗೆ ನಮ್ಗಿರೋದನ್ನ ನಾವ್ ಯಾಕೆ ಕಳ್ಕೋಬೇಕು? ನಾನು ಯಾರು ಟೀಕೆ ಮಾಡ್ತಾ ಇಲ್ಲ. ನಿಮ್ಮ ಸ್ವಾಭಿಮಾನ, ನಿಮ್ಮ ಕೆಲಸ, ನಿಮ್ಮ ನಡತೆ, ನಿಮ್ಮ ಭೂಮಿ, ನೀವು ಕೆಲಸ ಮಾಡ್ತಾ ಇರೋಂಥ ಜಾಗ. ಸೊ ಬೆಂಗಳೂರಿನಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿ ಕೇಳಿದ್ದೆ. ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ ಸ್ವಲ್ಪ ಬ್ಯುಸಿ ಇದ್ದು ನಾವು ಚರ್ಚೆ ಮಾಡೋಕ್ಕಾಗಲಿಲ್ಲ. ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅದು ನಾನು ಮಾಡೇ ಮಾಡ್ತೀನಿ ಅನ್ನೋ ಸಂಪೂರ್ಣವಾದಂತಹ ಭರವಸೆಯನ್ನ ಕೊಡ್ತೇನೆ. ಪಾಪ ಎಷ್ಟೋ ಜನ ನನಗೆ ಟ್ವೀಟ್ ಮಾಡಿದ್ದಾರೆ, ಜನತಾದಳದವರು, ಬಿಜೆಪಿಯವರೆಲ್ಲ, ರಾಮನಗರ, ಚನ್ನಪಟ್ಟಣ, ಮಾಗಡಿಯವರೆಲ್ಲ. ಅಣ್ಣ ಅವ್ರು ಏನಾರು ಅನ್ಕೊಳ್ಳಿ, ಟೀಕೆ ಮಾಡ್ಕೊಳ್ಳಿ, ಸದ್ಯ ಹೆಂಗ ನಮ್ಗೆ ಗೌರವ ಮಾಡ್ತಾ ಇದೆ ಕಾರಣ ನಮ್ಮ ಆಸ್ತಿ ಬೆಲೆ ಎಲ್ಲ ಜಾಸ್ತಿ ಆಯ್ತದೆ, ನಮ್ ಗೌರವ ಉಳಿತಾ ಇದೆ, ನೀವು ಮಾಡೋಣ, ನಾವೆಲ್ಲ ನಿಮ್ ಜೊತೆಲಿದ್ದೀವಿ ಅಂತೇಳಿ ಪಾಪ ಎಲ್ಲ ಫೋನ್ ಮಾಡೋದು, ಮೆಸೇಜ್ ಹಾಕೋದು, ಟ್ವೀಟ್ ಹಾಕೋದು, ಕಾಗದ ಬರೆಯೋದು ಇವೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಆದ್ರಿಂದ ಇದು ಬೆಂಗಳೂರು ದಕ್ಷಿಣ ಬೆಂಗಳೂರು ಜಿಲ್ಲೆಯ ನಾವು ನಮ್ಮ ಸ್ವಾಭಿಮಾನನ ನಾವು ಯಾರು ಕೂಡ ಮಾರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಅದರಿಂದ ತಾವೆಲ್ಲ ಕೂಡ ಈ ವಿಚಾರದಲ್ಲಿ ತಾವು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅನೇಕ ವಿಚಾರ, ಇವತ್ತು ಬಹಳ ವಿಚಾರಗಳು ಮಾತಾಡೋದಿದೆ. ಗಂಟೆಗಟ್ಟಲೆ ಗಂಟೆಗಟ್ಟಲೆ ನಾನು ಕೆಲವು ಅನೇಕ ವಿಚಾರಗಳನ್ನ ಹೇಳ್ಬೋದು. ಇವತ್ತು ತಮ್ಮ ನಾನು ಕೇಳೋದಿಷ್ಟೇ, ಎಲ್ಲ ಮಕ್ಕಳುಗಳಿಗೆಲ್ಲ ಅಭಿನಂದನೆ ಕೂಡ ಸಲ್ಲಿಸಬೇಕು. ಇವತ್ತು ನೀವೆಲ್ಲ 7ನೇ ವೇತನ ಜಾರಿ ಅದಕ್ಕೆ ನನಗೆ ಅಭಿನಂದನೆ ಸಲ್ಲಿಸಿದ್ದೀರಿ. ಅಭಿನಂದನೆ ನನಗಲ್ಲ, ಈ ರಾಜ್ಯದ ಜನತೆ ನನಗೆ, ಸಿದ್ದರಾಮಯ್ಯನವರಿಗೆ ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಅವರು, ನಾವೆಲ್ಲ ಸರ್ಕಾರದಲ್ಲಿ 136 ಸೀಟ್ ಗೆದ್ದಿದ್ದಾರೆ. ನನಗೆ ವಿಶ್ವಾಸ ಇದೆ, ನಾವು ಕೊಟ್ಟು ಮಾತು ಉಳಿಸ್ಕೊಂಡಿದ್ದೀವಿ. ಒಂದ್ ಸೀಟ್ ಇತ್ತು, ಈ ಸೀಟ್ ಏನೋ ಸ್ವಲ್ಪ ನಾನು ಯಾಮಾರ್ಬಿಟ್ಟೆ ಅಂದ್ರೆ ನಾನು ಬೇರೆ ಬೇರೆ ಕಡೆ ಎಲ್ಲ ತಿಳ್ಕೊಂಡು ನಾನು ಇದ್ದೆ. ಮುಂದಕ್ಕೆ ಯಾಮಾರಕ್ಕೆ ಹೋಗುದಿಲ್ಲ. ನನ್ಗೆ ಗೊತ್ತಿದೆ, ನಮ್ಮ ಜನರ ಬಗ್ಗೆ ನನಗೆ ನಂಬಿಕೆ ಇದೆ, ಚನ್ನಪಟ್ಟಣ ಜನತೆ ಬಗ್ಗೆನೂ ನಂಬಿಕೆ ಇದೆ. ಚನ್ನಪಟ್ಟಣಕ್ಕೆ ಹೊಸ ರೂಪ ಕೊಡಬೇಕು. ಈಗಾಗಲೇ ಸುಮಾರು 15,000 ಜನ ಸೈಟ್ಗೆ, ಮನೆಗೆ ಅರ್ಜಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಚನ್ನಪಟ್ಟಣ ಟೌನ್ ಪಕ್ಕದಲ್ಲೇ ಒಂದು 50 ಎಕರೆ ಜಮೀನನ್ನ ಈಗಾಗಲೇ ಗುರುತಿಸಿದ್ದೇವೆ. ಲೇಔಟ್ ಫಾರ್ಮೇಶನ್ ಕೂಡ ಎಲ್ಲ ಪ್ಲಾನ್ ಎಲ್ಲ ರೆಡಿ ಮಾಡಿಸ್ತೀನಿ. ಯಾರೇ ಬಡವರು ಇರ್ಬೋದು, ಹಳ್ಳಿ ಹಳ್ಳಿಲೆಲ್ಲ ಜಮೀನನ್ನ ಖರೀದಿ ಮಾಡಲಿಕ್ಕೆ ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೇನೆ, ಲಿಸ್ಟ್ ಮಾಡಿಸಿದ್ದೇನೆ. ಬಂದು ಕೇಳ್ಕೊಂಡಾಗ ಸುಮಾರು 22,000 ಜನ ಗ್ರಾಮ ಸಂದರ್ಶನ ಕಾರ್ಯಕ್ರಮದಲ್ಲಿ ಜನರಿಗೆ ಸೇವೆ ಇರಲಿ ಅಂತ ಹೇಳಿ ಮನೆ ಬಾಗಿಲು ಕಳಿಸಿಸ್ಬಿಟ್ಟು ಅವ್ರ ಕಷ್ಟ ಏನು ಅಂತ ಅವ್ರ ಅರ್ಜಿ ಪಡ್ಕೊಂಡು ಇವತ್ತು ಅವ್ರ ಅರ್ಜಿಗಳನ್ನ ಸ್ವೀಕಾರ ಮಾಡಿ ಅವ್ರ ಸಮಸ್ಯೆಗಳನ್ನ ಆಲಿಸುವಂತ ಕೆಲಸ ನಾನು ಮಾಡಿದ್ದೇನೆ. ನೀವು ಸರ್ಕಾರಿ ನೌಕರರು, ನೀವು ಕೂಡ ಎಲ್ಲ ಭಾಗಿಯಾಗಿದ್ರಿ, ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ರಿ, ಅವ್ರಿಗೆಲ್ಲ ಸಹಾನುಭೂತಿ. ಸುಮ್ಮನೆ ಅವ್ರಿಗೆ ಎಂಡೋರ್ಸ್ಮೆಂಟ್ ಕೊಟ್ಟು ಕಳ್ಸಿಕೊಡೋದಲ್ಲ. ನಾನು ತಮ್ಮ ಕೇಳೋದಿಷ್ಟೇ, ಎಷ್ಟು ಸಹಾಯ ಮಾಡಕ್ ಸಾಧ್ಯನೋ ಅಷ್ಟು ಅವ್ರಿಗೆ ಸಹಾಯ ಮಾಡಬೇಕು. ಯಾರ ಹತ್ರನೂ ಏನು ನೀವು ನಿರೀಕ್ಷಣೆ ಮಾಡಬಾರ್ದು. ಆಗ ನಿರೀಕ್ಷಣೆ ಮಾಡಿದಾಗ ಮಾತ್ರ ನೀವು ಪ್ರಪಂಚದಲ್ಲಿ ಯಾರಿಗೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನೀವು ಹೆದರಬೇಕಾದ್ದು ನಿಮ್ಮ ಆತ್ಮಸಾಕ್ಷಿಗೆ. ನನಗೂ ಹೆದರಬೇಕಾಗಿಲ್ಲ, ನೀವು DCಗೂ ಹೆದರ್ಕೋಬೇಕಾಗಿಲ್ಲ, ಯಾರಿಗೂ ಹೆದರಬೇಕಾಗಿಲ್ಲ. ನೀವು ನಾನು ಪ್ರಾಮಾಣಿಕವಾಗಿ ನನ್ನ ಕರ್ತವ್ಯವನ್ನು ನಾನು ಮಾಡಿದೀನ ಇಲ್ವಾ ಅನ್ನೋದನ್ನ ನೀವು ನಿಮ್ಮ ಆತ್ಮಸಾಕ್ಷಿಗೆ ನೀವು ಕೆಲಸ ಮಾಡಬೇಕು. ಹಂಗೆ ನಿಮಗೆ ಸಿಕ್ಕಿರುವಂತ ಸಂದರ್ಭದಲ್ಲಿ ನೀವು ಈ ರೀತಿ ಮಾಡಬೇಕು. ಸೊ ಮಕ್ಕಳು ಬಂದಿದ್ದೀರಿ, ಬಹಳ ಸಂತೋಷ. ನಿಮ್ಮೆಲ್ಲ ಪ್ರತಿಭೆಗಳು ಎಲ್ಲ ಒಳ್ಳೇದಾಗ್ಲಿ. ನೀವು ಒಂದು ಗಮನದಲ್ಲಿ ಇಟ್ಕೊಳ್ಳಿ, you have to compete not in Channapatna, ಇಲ್ಲ ಬೆಂಗಳೂರಲ್ಲ, ರಾಮನಗರದಲ್ಲ. ರಾಮನಗರ ಜಿಲ್ಲೆ ಇದ್ದೇ ಇರ್ತದೆ, ತಲೆ ಕೆಡಿಸ್ಕೋಬೇಡಿ. ರಾಮನಗರ ಹೆಸರು, ರಾಮನಗರ ಹೆಡ್ ಕ್ವಾರ್ಟರ್ಸ್ ಇದ್ದೇ ಇರ್ತದೆ. ಜಿಲ್ಲೆ ಹೆಸರು ಮಾತ್ರ ಬದಲಾವಣೆ ಆಗ್ತದೆ. ಹಿಂದೆ ಫಿರೋಜ್ಪೇಟೆ ಅಂತಿದ್ರು, ಆಮೇಲೆ ರಾಮನಗರ ಆಯ್ತು. ಆ ರಾಮನಗರದ ಒಂದು ಆಸ್ಪಾಸ್ ಇದ್ದೇ ಇರ್ತದೆ, ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವೆಲ್ಲ ಏನಿದ್ದೀರಿ, ನೀವು ವಿಶ್ವ ಮಟ್ಟದಲ್ಲಿ ಗ್ಲೋಬಲ್ ಲೆವೆಲ್ ಬೆಂಗಳೂರು ಮಕ್ಕಳ ಜೊತೆ ನೀವು ಕಾಂಪೀಟ್ ಮಾಡಬೇಕು. ಇದು ನಿಮ್ಮ ತಲೆಯಲ್ಲಿರಲಿ. ನಿಮ್ಗೆ ಏನೇ ಆಗ್ಬೇಕಾದ್ರೂ ಮಾಡಬೇಕಾಗ್ತದೆ. ಒಂದು ಸಂದರ್ಭದಲ್ಲಿ ನನಗೆ ಯಾವಾಗ ಒಂದು 20 ವರ್ಷದಿಂದ ನನಗೊಂದು ನೆನಪಿದೆ, ಮೊಹಮ್ಮದ್ ಯೂನುಸ್ ಅಂತ ಒಬ್ಬ ನೋಬೆಲ್ ಪ್ರಶಸ್ತಿ ವಿಜೇತ ಒಬ್ಬರಿದ್ರು, ಮೊಹಮ್ಮದ್ ಯೂನುಸ್ ಅಂತ. ಆತ ಈ ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಬಗ್ಗೆ ನಡೆಸ್ತಾ ಇರ್ತಾರೆ. ಸೊ ಅವ್ನು ಕೇಳ್ತಾರೆ, ಏನು ನಿಮ್ಮ ಗುಟ್ಟೇನು ಅಂತ ಕೇಳ್ತಾರೆ. ಅವನು ಅದಕ್ಕೆ ಹೇಳ್ತಾನೆ, ಈ ಸೆಲ್ಫ್ ಹೆಲ್ಪ್ ಗ್ರೂಪ್, ಈ ಶ್ರೀಶಕ್ತಿ ಸಂಘ ಎಲ್ಲ ಇದೆಯಲ್ಲ, ಅದ್ರ ಆ ಥರ ಅವನು ಸಂಘಟನೆ ಮಾಡ್ತಾ ಇರ್ತಾರೆ. ಅವನು ಹೇಳ್ತಾನೆ, "If you feed a fish, it is for a day. If you teach fishing, it is for his life" ಅಂತ ಇಂಗ್ಲಿಷ್ ಹೇಳ್ತಾನೆ. ಹಂಗೆ ಈ ಮೀನನ್ನ ಹಿಡಿಯುವಂತ ಒಂದು ದಿನಕ್ಕೆ ಒಂದು ಹೊತ್ತಿಗೆ ಊಟಕ್ಕೆ ಮೀನ್ ಕೊಟ್ರೆ ಅದು ಒಂದು ಹೊತ್ತಿಗೆ ಆಗ್ತದಂತೆ. ಆದ್ರೆ ಮೀನ್ ಹಿಡಿಯುವಂತ ಕೆಲಗಾರಿಕೆಯನ್ನ ಕಲ್ಸಿದ್ರೆ ಇಡೀ ಅವನ ಜೀವನಕ್ಕೆ ಅನುಕೂಲ ಆಗ್ತದಂತೆ. ಹಂಗೆ ನಿಮ್ಮ ಆಲೋಚನೆ ಯಾವ ರೀತಿ ಇರಬೇಕು ಅಂದ್ರೆ, ನೀವು 10 ಜನಕ್ಕೆ ಏನಾದ್ರು ಒಂದು ಕಲಿಸ್ಬೇಕು. ನೀವು ಎಲ್ಲ ಹೋಗಿ ಸರ್ಕಾರಿ ನೌಕರರ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗಬೇಡಿ. ನೀವು ನಾಲ್ಕು ಜನ ಉದ್ಯೋಗವನ್ನ ಸೃಷ್ಟಿ ಮಾಡೋಷ್ಟು ಶಕ್ತಿ ನಿಮ್ಗೆ ಬರಬೇಕು. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೇಕು. ನಿಮ್ಮ ತಂದೆ ತಾಯಿಂದಿರು ಏನು ನಿಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ, ಆ ವಿಶ್ವಾಸ, if you forget the root, you will not get the fruit. ಅದು ನಿಮ್ಮ ತಲೆಯಲ್ಲಿ. ನೀವು ನಾಲ್ಕು ಡಿಗಳು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಒಂದು ಡಿ, you should dream. ಇನ್ನೊಂದು, you should desire for the dream. ಇನ್ನೊಂದು, you should dedicate for the dream. You should discipline for the dream. ಅರ್ಥ ಆಯ್ತಾ? ಈ ನಾಲ್ಕು ಡಿಗಳನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ನಂಡಿ ಅಲ್ಲ, ದೊಡ್ಡಾರ್ಲಿ ಅಲ್ಲ. ಡಿ ಅಂದ್ರೆ ಡ್ರೀಮ್, ಡಿಸೈರ್, ಡೆಡಿಕೇಟ್, ಡಿಸಿಪ್ಲಿನ್. ಇಷ್ಟೇ. ನಿಮ್ಮ ಮಕ್ಕಳಿಗೆ ಪಾಠ ಮಾಡಕ್ ಹೋದ್ರೆ ಹಿಂಗ್ ಮೇಷ್ಟ್ರು ಅನ್ಕೊಂಡು ಕುತ್ಕೊಂಡ್ಬಿಡ್ತೀರ ನೀವು. ಸೊ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಚೆನ್ನಾಗಿ ಓದಿದಿರಿ, ಗೌರವ ಕೊಡ್ತಾ ಇದ್ದಾರೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಇಲ್ಲಿ ಬಂದಂತ ಎಲ್ಲ ನನ್ನ ಅಧಿಕಾರಿಗಳಿಗೆ, ತಮಗೆ, ಸರ್ಕಾರಿ ನೌಕರರಿಗೆ, ಎಲ್ಲ ನನ್ನ ಮುಖಂಡರಿಗೆ ವಂದಿಸಿ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.